ಈಗ ಪುನಃ ಹೋಸರಿ ಕಗ್ಗನೇ ಪುನಃ ಮಾಡ್ತೀನಿ. ಇಬ್ಬರು ಇದ್ದಾರೆ, ಪುನಃ ಮಾಡೋಣ. ಕಗ್ಗ ತಗೊಳ್ಳಿ ಸರ್. 896. 4 ಕಗ್ಗ ಮಾಡ್ತೀನಿ. ಈ ಮಾಡಿರೋ ಪಾಠಕ್ಕೆ ಸ್ವಲ್ಪ ಸಪೋರ್ಟ್ ಸಿಗುತ್ತೆ ನಮಗೆ. ನೀವು ಹೇಳಿದ್ರಲ್ಲ, ನಾವು ಸಾಮಾನ್ಯ ಉಪನಿಷತ್ತು ಹೇಗೆ ಡೈರೆಕ್ಟಾಗಿ ತಗೊಳಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಕಗ್ಗ ಸಹಾಯ ಆದರೆ ನಮ್ಮ ಸಾಮಾನ್ಯ ಭಾಷೆಯಲ್ಲಿ ನಮಗೆ ಅನುಕೂಲವಾಗುತ್ತೆ. 896 ತೊಗೊಂಡ್ರೆ 896. ಹೋದ ಸರಿ ಮಾಡಿದೆ, ಪುನಃ ಪುನಃ ಈ ಸರಿ ಮಾಡಬೇಕಂತ ನನಗೆ ಅದೇ ಕ್ಲಾಸನ್ನು ನಾನು ಮಾಡಿರೋದ್ರಿಂದ 896. ಅದೇ ನಾವು ಮೆಟೀರಿಯಲ್ ವರ್ಲ್ಡ್ ಗ್ಲೋರಿಫೈ ಮಾಡಿಕೊಂಡೆಲ್ಲ ಹೊರಗಡೆ ಅದೇ ತಾನೇ, ಯಾರನ್ನು ಕೂಡ ನಾವು ಓ ಆಹಾ ಓಹೋ ನ್ಯೂಸ್ ಪೇಪರೆಲ್ಲ ಅದೇ, ಇನ್ನೇನಿಲ್ಲ. ನ್ಯೂಸ್ ಪೇಪರೆಲ್ಲ ಅಧ್ಯಾತ್ಮ ಬರಲ್ಲ, ಎಲ್ಲ ಒಂದು ಕಡೆ ಒಂದು ಲೈನಲ್ಲಿ Mankuthimmana Kagga ಅಥವಾ ಏನೋ ಒಂದಿಷ್ಟು ಬರುತ್ತೆ ಅಷ್ಟೇ ಹೊರತು ಅಧ್ಯಾತ್ಮ ಜಾಸ್ತಿ ಅವರಿಗೆ ಅಡ್ವರ್ಟೈಸ್ಮೆಂಟು ದುಡ್ಡು ಎಲ್ಲ ಇದಕ್ಕೆ ಇದರಲ್ಲಿ ಸಿಗಲ್ಲ. ಸೊ ಭೌತವಿಜ್ಞಾನ ವಿವರಗಳಿಂದ ಏನು ಆತ್ಮಂಗೆ. ಈಗ ಯಾರು ಬಂದು ನನಗೆ ಭೌತ ವಿಜ್ಞಾನಿ ಬಂದು ಹಾಗೆ ಹಿಂಗೆ ಅದೆಲ್ಲ ಆಯ್ತು ಹಿಂಗೆ ಆಯ್ತು, ನನಗೇನಾಗಬೇಕು? ನನಗೆ ನೀವು ಚಂದ್ರನ ಹತ್ರ ಹೋದ್ರೇನು, ಮಂಗಳನ ಹತ್ರ ಹೋದ್ರೆ ನನಗೇನಾಗಬೇಕು? ನಿಮ್ಮಲ್ಲಿರೋ ಪರಮಾತ್ಮ ತತ್ವ ನಿಮ್ಮ ಚಂದ್ರ ಮಂಗಳ ಈ ಥರ ಎಷ್ಟೋ ಸೋಲಾರ್ ಸಿಸ್ಟಮ್ ಏನ ಇದನ್ನೆಲ್ಲ ಸೇರ್ಕೊಂಡು ಒಳಗಡೆ ಇದೆ ಅದು ಅಲ್ಲಿ. ನೀವು ಮಂಗಳ ಗ್ರಹಕ್ಕೆ ಹೋಗಿ ದೊಡ್ಡ ಇದು ಮಾಡಿದ್ರೆ ನನಗೇನಾಗಬೇಕು? ಎಷ್ಟು ಲಕ್ಷ ಅದೇನೋ ಬಿಲಿಯನ್ ಡಾಲರ್ಸ್ ಖರ್ಚಾದರೆ ನನಗೇನಾಗಬೇಕು? ನೀವೇನು ಅಲ್ಲಿ ಹೋಗ್ಬಿಟ್ಟು ಒಂದು ಕಲ್ಲು ಎತ್ಕೊಬರೋದು, ನೀವು ಹೊಸಕೋಟೆಯಿಂದ ಒಂದು ಕಲ್ಲು ತೊಗೊಂಬನ್ನಿ, ಎಲ್ಲ ಅದೇ ಅಷ್ಟೇ, ಹೌದಲ್ವಾ? ಅಲ್ಲಿಂದ ತರೋದು ಅಲ್ಲಿ ಅದನ್ನ ಹೊಸಕೋಟೆಯಿಂದ ಒಂದು ಕಲ್ಲು ಎತ್ಕೊಂಬನ್ನಿ, ಎರಡು ಎರಡು ಅದು ಅಲ್ಲಿದೆ, ಅದು ಮೆಟೀರಿಯಲ್, ಇದು ಮೆಟೀರಿಯಲ್, ಎಲ್ಲ ಮೆಟೀರಿಯಲ್, ಎಲ್ಲ ಸೋಲಾರ್ ಸಿಸ್ಟಮಲ್ಲಿ ಇದೆಲ್ಲ ಗುಂಡುಗಳು, ಹೌದಾ? ಇದ್ರ ಒಳಗಡೆ ಇರೋದು ಎಷ್ಟೋ ಆ ಥರದ್ದು ಸೋಲಾರ್ ಸಿಸ್ಟಮ್ ಒಳಗಡೆ ಇದೆ. ಯಾವುದರಲ್ಲಿ? ನಮ್ಮೊಳಗಿದೆ, ಪರಮಾತ್ಮ ತತ್ವದಲ್ಲಿದೆ. The glory of the soul. ವಿವೇಕಾನಂದರು ಹೇಳ್ತಾರೆ, ನಿಮ್ಮ ಯಾವ ಗ್ಲೋರಿಫಿಕೇಷನ್ ಮಾಡಿದ್ರೂ ಅದು ನಿಮ್ಮ ಗ್ಲೋರಿ ಆಫ್ the ಸೋಲ್, ಅದು ಎದುರುಗಡೆ ಏನೂ ಇಲ್ಲ. ಯಾವ ಗಣನೆಗೂ ಬರುವುದಿಲ್ಲ ನಿಮ್ಮ ಮೆಟೀರಿಯಲ್ ವರ್ಲ್ಡು. ಯಾವುದು? ಗ್ಲೋರಿ ಆಫ್ the ಸೋಲ್, ನಿಮ್ಮ ಆತ್ಮತತ್ವದ ವೈಭವದ ಮುಂದೆ ಯಾವುದೂ ಇಲ್ಲ, ಯಾವುದೂ ಇಲ್ಲ. ಸೊ ಈಗ ನೀವು ಹೇಳಿ ಇಂಪಾರ್ಟೆನ್ಸ್ ಎಷ್ಟು ಇಂಪಾರ್ಟೆನ್ಸ್ ಅಷ್ಟೇ ಕೊಡಬೇಕಷ್ಟೇ. ಇನ್ನೇ ಲೌಕಿಕದ ಮೌಲ್ಯ ನಿರ್ಲೌಕಿಕದ ನಾಣ್ಯದಲ್ಲಿ, ಲೌಕಿಕದಲ್ಲಿ ನೀವು ಮೌಲ್ಯ ಮಾಡಿದ್ರೆ ನಿರ್ಲೌಕಿಕದ ನಾಣ್ಯ ಅದು ತಾತ್ವಿಕನಿಗೆ ಲೆಕ್ಕ. ನಿಮ್ಮ ಲೆಕ್ಕ ನಿಮಗೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್, ನಿಮ್ಮ ದುಡ್ಡು, ನಿಮ್ಮ ನೇಮು, ಫ್ಲೇಮ್, ಫೇಮ್, ಕ್ರೆಡಿಟು ಅದೆಲ್ಲ ನಿಮ್ಮದು, ಅದು ನಿಮ್ಮ ಕರ್ಮ, ಪ್ರಾರಬ್ಧ ಕರ್ಮ, ನಾವೇನು ಮಾಡೋದು. ಭೌತ ವಿಜ್ಞಾನ ವಿವರಗಳಿಂದೇನು ಆತ್ಮಂಗೆ ಏನಾಗಬೇಕು? ನೀವು ಹೋಗ್ಬಿಟ್ಟು ದೇವ್ರ ಹತ್ರ ನಾನು ಮಂಗಳ ಗ್ರಹಕ್ಕೆ ಹೋಗಿ ಬಂದಿದ್ದೀನಿ ಅಂದರೆ ಪ್ರೇತ ಪ್ರಯಾಣ ಕಥೆ ಎಂತಿರ್ದೊಡೇನೋ ಗರುಡ ಪುರಾಣ. ಅದು ಓದ್ತಾರೆ, ಎಷ್ಟು ದಿವಸ ಓದ್ತಾರೆ ಅವ್ರ ಪಾಪ. ಅವರಿಗೆಲ್ಲ ಆ ಮನಸ್ಸು ಆ ಟೆನ್ಷನ್ನಿಂದ ಸ್ವಲ್ಪ ಕಡಿಮೆ ಆಗಲಿ ಅಂತ ಹೇಳಿ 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 ಇದು ಹೀಗೆ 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 ಅಂತೇಳಿ ಅವರನ್ನು ಆ ಮಟ್ಟಕ್ಕೆ ಪುನಃ ವಾಪಸ್ಸು ವಾಸ್ತವ ಸ್ಥಿತಿಗೆ ತಗೊಂಬರ್ಲಿಕ್ಕೆ ಇಷ್ಟು ಪುರಾಣ 36,000 ಮಂತ್ರಗಳು. ಯಾವುದು ಶ್ಲೋಕ, ಹೌದಾ? ಯಾಕೆ ಓದಬೇಕು? ಇದಕ್ಕೆ ಅದನ್ನು ಮನಸ್ಸಿಗೆ ಶಿಕ್ಷಣ ಕೊಡಲಿಕ್ಕೆ ಓದಬೇಕೇ ಹೊರತು ಇದು ಅಲ್ಲೋಗ್ತಾನೆ ಇಲ್ಲೋಗ್ ಆತ್ಮಂಗೆ. ಇನ್ನು ನೋಡಿ ಇನ್ನು ಹೇಳ್ತಾರೆ, ಪ್ರೇತ ಪ್ರಯಾಣ ಕತೆ ಎಂತಿರ್ದೊಡೇನು, ಅದು ಯಾವ ಲೋಕಕ್ಕೆ ಹೋದ್ರೇನು ಆತ್ಮಂಗೆ. ಆಮೇಲೆ ಜಾತಿ ನೀತಿ ಸಮಾಜ ವರ್ಗ, ನೀವೇನು ಮಾಡ್ಕೊಂಡಿದ್ದೀರಲ್ಲ ಜಾತಿ ನೀತಿ ಸಮಾಜ ವರ್ಗ ಭೇದ, ಅದರಿಂದೇನು ಘಾತಿ ಇಲ್ಲ ಆತ್ಮಂಗೆ, ಏನಿಲ್ಲ ಅದು. ಅದು ಯಾವಾಗಲೂ ನಿತ್ಯ ಶುದ್ಧ ಬುದ್ಧ ಬೆಳಗ್ತಾ ಇದೆ. ಅದೆಲ್ಲಿದೆ? ನಿಮ್ಮೊಳಗಿದೆ, ಎಲ್ಲ ಕಡೆಯೂ ಇದೆ. ಅನುಭವಿಸಿದರೆ ನೀವು ಅದನ್ನು ಪ್ರತಿ ಕ್ಷಣವೂ ಎಲ್ಲ ಕಡೆಯೂ ಅನುಭವಿಸ್ಬೋದು, ನಿಮ್ಮೊಳಗೇನೂ ಅನುಭವಿಸ್ಬೋದು, ನಿಮ್ಮೊಳಗೇನೂ ಅನುಭವಿಸ್ಬೋದು, ಎಲ್ಲೆಲ್ಲೂ ಅನುಭವಿಸ್ಬೋದು. ನೀವೆಲ್ಲೆಲ್ಲಿ ಹೋಗ್ತೀರಿ ಅಲ್ಲೆಲ್ಲಿ ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಎಲ್ಲಿ ಬೇಕಾದರೂ ಅನುಭವಿಸ್ಬೋದು ನೀವು. It is readily available inside and outside. Mandukya ಮೊದಲನೇದೇನು ಹೇಳ್ತೀರಿ? ಅಯಮಾತ್ಮ ಬ್ರಹ್ಮ ಸರ್ವಂ ಏತದ್ ಬ್ರಹ್ಮ. ಇಷ್ಟೆಲ್ಲ ಹೇಳಿದ ಮೇಲೆ ಪುನಃ ಇಲ್ಲೇನು ಹೋಗೋದು? ಅದು ಚೆನ್ನಾಗಿದೆ ಅಂತ, ಇದು ಚೆನ್ನಾಗಿದೆ, ಅದು ಬಿಡಲ್ಲ ಮೈಂಡ್. ಅದು ಈಗೋ ಇದೆಯಲ್ಲ, ಆ ಕಾಂಪ್ಲೆಕ್ಸನ್ನು ಇಟ್ಕೊಂಡು ಹರಿತಾ ಇರುತ್ತೆ. ಆಯಿತಾ?